ಹಾಯ್ ಜನರೇ, ಗುಡ್ ಆಫ್ಟರ್ನೂನ್ ಎಲ್ಲರಿಗೂ. ಎಲ್ಲರೂ ಏನು ಮಾಡ್ತಾಯಿದ್ದೀರಾ? ಸೊ ಎಲ್ಲರದು ಲಂಚ್ ಆಯಿತಾ ಜನರೇ? ಏನು ಮಾಡ್ತಾಯಿದ್ದೀರಾ? ಯಾರೇ ಸಬ್ಸ್ಕ್ರೈಬ್ ಮಾಡಿಲ್ಲ ನನ್ನ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡಿ. ನಾನು ಇವತ್ತು ಮೊಟ್ಟೆ ಸಾರು ಮತ್ತು ಪಾಪುಟ್ ಅಂತ ನಮ್ಮ ಒಂದು ಕೂರ್ಗ್ ಸ್ಟೈಲಲ್ಲಿ ಒಂದು ಕುಕ್ಕಿಂಗ್ ವಿಡಿಯೋ ಮಾಡ್ತಾಯಿದ್ದೀನಿ. ಬನ್ನಿ ಜನರೇ, ತೋರಿಸ್ತೀನಿ ನೋಡಿ ಜನರೇ. ಅಮ್ಮ ಬಟ್ಟೆ ಎಲ್ಲ ಕ್ಲೀನ್ ಮಾಡ್ತಾ ಇದ್ದಾರೆ. ಸೊ ಬಟ್ಟೆನ ಬೀರೋಯಿಂದ ಬಟ್ಟೆನೆಲ್ಲ ತೆಗ್ದು ಆ ಕಡೆ ಜನರೇ, ನಮ್ಮ ಮೋನು ಮತ್ತು ಸೋನು ಇಲ್ಲಿ ಕಟ್ಟಿದ್ದಾರೆ.
ನೋಡಿ
ಎಲ್ಲರೂ ಕೇಳ್ತಾ ಇದ್ರಿ ಯಾಕೆ ಅಕ್ಕ ಕಟ್ತೀರಾ ಅವ್ರನ್ನ ಅಂತ. ಕಟ್ತಾರೋ ಕಾರಣನೇ ಅಕ್ಕಪಕ್ಕ ಪ್ರಾಬ್ಲಮ್ಗಳಿದೆ, ನೇಬರ್ಗಳು ಅವ್ರ ಮನೆಗೆ ಹೋಗುತ್ತೆ, ಇವ್ರ ಮನೆ ಚಿಂಟು, ನಮ್ಮ ಚಿಂಟಿ ಇವಳು.
ನಮ್ಮ ಮನೆಗೆ ಹೋಗುತ್ತೆ
ಸೊ ಇವಳಿಗೆ ವಾಟ್ರು ಕೂಡ ಇಲ್ಲಿ ಇಟ್ಟು ಇಟ್ಟುಬಿಟ್ಟು ಇಲ್ಲಿ ಕಟ್ಟಿದ್ದೀವಿ ತಂಪಾಗಿ. ಇದು ತೋಟ. ಸೊ ಈ ತೋಟದಲ್ಲಿ ತಂಪಾಗಿರಲಿ ಅಂತೇಳಿ ಕಟ್ಟಿದ್ದೀವಿ. ಸೊ ನೋಡಿ ಜನರೇ, ನಮ್ಮ ಸೋನು, ಸೋನು ಅಲ್ಲ ಮೋ ಚಿಂಟು, ಓಕೆನಾ? ಸೋನು ಮೋನು ಅಂತಾನೆ ಬಾಯಿಗೆ ಬರ್ತಾ ಇದೆ ಜನರು, ಏನು ಮಾಡೋಣ. ಇದು ಚಿಂಟು ಜನರೇ. ಇದೆಲ್ಲ ಜಾಗ. ಸೊ ಹಿಂಗೆ ಇದೆಲ್ಲ ಗಾರ್ಡನ್ ಅಂತ ಹೇಳ್ತಾರೆ, ಸೊ ತೋಟ ಅಂತ ಹೇಳ್ತಾರೆ, ಇಂಗ್ಲೀಷಲ್ಲಿ ಗಾರ್ಡನ್ ಅಂತ ಹೇಳ್ತಾರೆ. ಸೊ ಇಲ್ಲಿ ನೋಡಿ ಜನರೇ, ಇದು ತೋಟ, ಗಿಡ ಮರ ಎಲ್ಲ ಕೂರ್ಕೊಂಡು ಜನರೇ ಮೊಟ್ಟೆ ತಗೊತ ಇದ್ದಾರೆ ನೋಡಿ.
ಅಂತ ಇದ್ದಾರೆ ಜನ.
ಇವಾಗ ಪಾತ್ರೆನಾಗೆ ನೀರು ತುಂಬಿಸ್ಕೊಂಡಿದ್ದಾರೆ ನೋಡಿ, ನೀರು ತುಂಬಿಸ್ಕೊಂಡು ಜನರೇ.
ಇದ್ದಾರೆ
ಅಮ್ಮ ಇಲ್ಲಿ ಅವ್ರು ಕರ್ಕೊಬಂದು ಚಿಂಟು ಜಾಗಕ್ಕೆ ಕಟ್ತಾ ಇದ್ದಾರೆ. ಸೊ ಮೋನು ಬರೋದೇ ಇಲ್ಲ ಜನರೇ, ಮೋನು ಅಂತೂ ಬರೋದೇ ಇಲ್ಲ ಜನರೇ. ಅಯ್ಯೋ ದೇವ್ರು, ಎಷ್ಟು ಹಠ ಮಾಡುತ್ತೆ ಜನರೇ, ಯಪ್ಪ. ನೋಡಿ ಜನರೇ, ನೋಡಿ ಅಲ್ಲಿ ನೋಡಿ ಸೋನು, ಅಲ್ಲಿ ನೋಡಿ ಜನರೇ ಸೋನು. ಇಲ್ಲಿ ನೋಡಿ ಇವಳು ಇವಳೇ ಇವಾಗ ಮೊಟ್ಟೆನ ಬೇಯಿಸೋಗಿಟ್ಟಿರೋದು.
ಇವಳು
ಸೊ ಇವಾಗ ಉಪ್ಪು ಹಾಕಬೇಕು, ಉಪ್ಪು ಹಾಕ್ಬಿಟ್ಟು ಬೇಯಿಸ್ಬೇಕು ಜನರೇ. ಇವಾಗ ತೆಂಗಿನಕಾಯಿನ ಸುರ್ಕೊತಾ ಇದ್ದಾರೆ. ಸೊ ಇದು ಇದೇನಕ್ಕೆ ಅಮ್ಮ?
ಸಾರಿಗೆ.
ಸಾರಿಗೆ ತುಳ್ ತುಳ್ಕೊತಿದ್ದಾರೆ ನೋಡಿ ಜನರೇ, ಸಾರಿಗೆ ತುಳ್ಕೊತಿದ್ದಾರೆ. ಎಲ್ಲರೂ ಕೇಳ್ತಾ ಇದ್ರಿ ಅಮ್ಮಂದು ಕೈ ಮಾತ್ರ ಇರುತ್ತೆ, ಮುಖ ತೋರಿಸಲ್ಲ ಅಂತ. ಇಲ್ಲಿ ನಮ್ಮಮ್ಮ ನಮ್ಮಮ್ಮ ಜಾಸ್ತಿ ಮಾತಾಡಲ್ಲ ಜನರೇ, ಏನು ಮಾಡೋಣ? ಎಲ್ಲ ಕಮೆಂಟ್ ಹಾಕ್ತೀರಾ ಅಮ್ಮನ್ನ ಮಾತಾಡಿಸಿ ಮಾತಾಡಿಸಿ ಅಂತ, ಅವ್ರು ಮಾತಾಡಲ್ಲ. ಏನು ರುಬ್ಬಕ್ಕೆ ಹಾಕ್ತಾ ಇದ್ದಾರೆ ಜನರೇ ತೆಂಗಿನಕಾಯಿನ ತುರ್ಕೊಂಡು.
ರುಬ್ಬ
ಇವಾಗ ತೆಂಗಿನಕಾಯಿನ ಫ್ರೈ ಮಾಡ್ತಾ ಇದ್ದಾರೆ. ರುಬ್ಬಕ್ಕೆ ಹಾಕಲ್ವಾ?
ರುಬ್ಬಂಡು.
ಫ್ರೈ ಮಾಡಿಬಿಟ್ಟು ರುಬ್ಬೋದಾ? ಅದೇ ಫ್ರೈ ಮಾಡಿಬಿಟ್ಟು ರುಬ್ಬೋದು ಜನರೇ. ಸೊ ಆವಾಗಲೇ ರುಬ್ಬೋದು ಅಂತ ಹೇಳಿದೆ, ಇವಾಗ ರುಬ್ತಾರೆ ಫ್ರೈ ಮಾಡಿಬಿಟ್ಟು. ಇದಕ್ಕೇನೇನು ಹಾಕ್ತಾರೆ ನೋಡಿ ಜನರೇ. ಇದೇನಿದು?
ಜೀರಿಗೆ
ಜೀರಿಗೆ. ಎಷ್ಟು ಹಾಕ್ಬೇಕು ಜೀರಿಗೆ ಹೇಳಿ ಅದನ್ನ?
ಒಂದು ಒಂದು ಸ್ಪೂನು.
ಒಂದು ಸ್ಪೂನು ಜೀರಿಗೆ ಅಂತೆ ಜನರೇ. ಸ್ವಲ್ಪ ಲವಂಗ ಹಾಕಬೇಕು, ಚಕ್ಕೆ, ಸ್ವಲ್ಪ ಲವಂಗ ಚಕ್ಕೆ ಹಾಕಬೇಕು ಜನರೇ ಇದಕ್ಕೆ ಫ್ರೈ ಮಾಡೋದಕ್ಕೆ.
ಸ್ವಲ್ಪ ಚಕ್ಕೆ.
ಏಲಕ್ಕಿ ಜನರೇ. ಮ್ಯಾಗಿ ಗ್ರೇಟ್ ಮಾಡಬೇಕು. ಮ್ಯಾಗಿ ಗ್ರೇಟ್ ಅಂದರೆ ಮಿಕ್ಸ್ ಮಾಡ್ಬೇಕು ಚೆನ್ನಾಗಿ, ಈ ಥರ ಮಾಡಬೇಕು ಜನರೇ. ನೋಡಿ ಈ ಥರ. ಇದು ಕ ತುಂಬ ಹೆಂಗೆ ಮಾಡಬೇಕು ಹೇಳಿ ಅಮ್ಮ?
ಚೆನ್ನಾಗಿ ಫ್ರೈ ಆದಮೇಲೆ ಅದಕ್ಕೆ ಸ್ವಲ್ಪ ಧನಿಯಾ ಪೌಡರು
ಹಾಂ ಹಾಂ ಅದೆಲ್ಲ ಹಾಕ್ಬೇಕಂತೆ ಜನರೇ.
ಪೌಡ್ರ್ ಹಾಕಿ ಮಿಕ್ಸಿ ಮಾಡಿ.
ಹಾಂ ಮಾಡ್ತಾ ಇದ್ದಾರೆ ನೋಡಿ ಜನರೇ. ಈರುಳ್ಳಿ ಕಟ್ ಮಾಡ್ತಾ ಇದ್ದಾರೆ ನೋಡಿ, ಈರುಳ್ಳಿ. ಸೊ ಹಸಿಮೆಣ್ಸಿನ್ಕಾಯಿ ಟೊಮೆಟೊನ ಚೆನ್ನಾಗಿ ತೊಳೆದು ಹಾಕಿ ನೀರಲ್ಲಿ ಇಟ್ಬಿಟ್ಟು ತೊಳೆದ್ಬಿಟ್ಟು ಹಿಂಗೆ ಇಟ್ಕೊಂಡಿದ್ದಾರೆ. ಹಸಿಮೆಣ್ಸಿನ್ಕಾಯಿನ ಕಟ್ ಮಾಡ್ತಿದ್ದಾರೆ ಜನರೇ. ಸೊ ಫೈನಲ್ ಬಂದ್ಬಿಟ್ಟು ಟೊಮೆಟೊ ಟೊಮೆಟೊನ ಮಸ್ತಾಗಿ ಕಟ್ ಮಾಡ್ತಾ ಇದ್ದಾರೆ ನೋಡಿ ಜನರೇ. ಟೊಮೆಟೊ ನೋಡಿದಾಗ ಯಾರ ಬಾಯಲ್ಲಿ ನೀರು ಬರುತ್ತೆ ಅಂತ ಗೊತ್ತಿಲ್ಲ, ನನ್ನ ಬಾಯಿಗೆ ನೀರು ಬರುತ್ತೆ ಟೊಮೆಟೊ ನೋಡಿದ್ರೆ. ಟೊಮೆಟೊ ಥರ ಇರೋರನ್ನ ಕಮೆಂಟ್ ಮಾಡಿ ಜನರೇ. ಗುಂಡ್ ಗುಂಡಾಗಿ ರುಬ್ಬಕ್ಕೆ ಹಾಕ್ತಾ ಇದ್ದಾರೆ ಜನರೇ. ರುಬ್ಬಕ್ಕೆ ಈ ಥರ ಹಾಕ್ತಾ ಇದ್ದಾರೆ. ಇದು ಆವಾಗಲೇ ಮಿಕ್ಸ್ ಮಾಡ್ಕೊಂಡಿದ್ರಲ್ಲ, ಏಲಕ್ಕಿ ಎಲ್ಲ ಹಾಕಿ, ಚಕ್ಕೆ ಏಲಕ್ಕಿ ಎಲ್ಲ ಹಾಕ್ಬಿಟ್ಟು ಮಿಕ್ಸ್ ಮಾಡಿದ್ರಲ್ಲ, ಅದಕ್ಕೆ ಇವಾಗ ರುಬ್ಬಕ್ಕೆ ಹ್ಞೂ ಹಾಂ ಸ್ವಲ್ಪ ಈರುಳ್ಳಿ,
ಹ್ಞೂ ಸ್ವಲ್ಪ ಈರುಳ್ಳಿ ಸ್ವಲ್ಪ ಈರುಳ್ಳಿ ಸ್ವಲ್ಪ ಟೊಮೆಟೊ,
ಟೊಮೆಟೊ
ಅಷ್ಟೇ.
ಅಷ್ಟೇ ಜನರೇ. ನೀರು ಸ್ವಲ್ಪ ನೀರು ಹಾಕಬೇಕು ಜನರೇ. ರುಬ್ಬೋದು ಹೆಂಗೆ, ರುಬ್ಬ ಮೇಲೆ ನೋಡಿ ಹಿಂಗೆ ಬಂದಿದೆ ನೋಡಿ, ನೋಡಿ ಹಿಂಗೆ. ಸೊ ಹಿಂಗೆ ಬಂದಿದೆ ಜನರೇ ನೋಡಿ. ಅಕ್ಕಿ ರವೆನ ಕಟ್ ಮಾಡಿ ಹಾಕ್ತಾ ಇದ್ದಾರೆ. ಸೊ ಅಕ್ಕಿ ರವೆ ಏನಕ್ಕೆ ಹಾಕ್ತಾರಮ್ಮ ಅಕ್ಕಿ ರವೆ?
ಅಕ್ಕಿ ರವೆನ ನೀರಿಗೆ ಹಾಕಿ ಸ್ವಲ್ಪ ನೆನೆಯೋದು, ನೆನೆಯಕ್ಕೆ ಹಾಕೋದು.
ಹ್ಞೂ
ಅದಕ್ಕೆ ಉಪ್ಪು ಸ್ವಲ್ಪ ಹಾಕೋದು, ಆಮೇಲೆ ತೆಂಗಿನಕಾಯಿ ತುರಿ ಹಾಕೋದು, ಆಮೇಲೆ ಬೇಯಿಸೋದು.
ಹ್ಞೂ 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 ನೋಡಿ ಜನರೇ, ಇಷ್ಟೇ. ಇದಕ್ಕೇನಂತಾರೆ ಅಮ್ಮ? ತಲೆ ಏನು ಏನಂತಾರಮ್ಮ?
ಅಕ್ಕಿ ರವೆ
ಅಕ್ಕಿ ರವೆ ಗೊತ್ತಾಯ್ತು, ಪಾಪುಟ್ ಮಾಡ್ತಾ ಇದೀವಿ.
ಪಾಪುಟ್ಟು.
ಪಾಪುಟ್ ಬರ್ತಾ ಇಲ್ಲ, ತಲೆ ಪುಟ್ಟು ಅಂತ ಹೇಳಕ್ ಹೋಗ್ತಿದೆ ಜನರೇ. ನಾನು ಅಕ್ಕಿ ರವೆನ ಹಾಕ್ಬಿಟ್ಟು ಆಮೇಲೆ ಸ್ವಲ್ಪ ವಾಟ್ರನ್ನ ಹಾಕ್ಬೇಕು ಜನರೇ. ವಾಟ್ರು ಎಷ್ಟು ಹಾಕ್ಬೇಕಮ್ಮ?
ವಾಟ್ರ್ ಸಹ ಒಂದು ಒಂದು ಜಗ್ಗು ಒಂದು ಜಗ್ಗನ್ನು
ಒಂದು ಜಗ್ಗಷ್ಟೆಗೆ ಬೇವಕ್ಕಿಟ್ಟಿರೋದು ಕುದೀತಾ ಇದೆ ನೋಡಿ ಜನ, ಯಾವ ಥರ ಕುದೀತಾ ಇದೆ. ಇದನ್ನೇ ಝೂಮ್ ಮಾಡ್ತಾ ಇದ್ದೀನಿ ನೋಡಿ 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 ಜನರೇ, ನೋಡಿ ನೋಡಿ ನೋಡಿ.
ಸ್ವಲ್ಪ ಉಪ್ಪು ಹಾಕಿ
ಇದಕ್ಕೆ ಸ್ವಲ್ಪ ಉಪ್ಪು ಹಾಕ್ತಾ ಇದ್ದಾರೆ. ಉಪ್ಪು ಏನಕ್ಕೆ ಹಾಕೋದಮ್ಮ ಇದಕ್ಕೆ?
ಟೇಸ್ಟಿಗೆ
ಟೇಸ್ಟಿಗೆ ಹಾಕ್ತಾ ಇರೋದು ಜನರೇ. ಅಕ್ಕಿ ರವೆನ ಕುಕ್ಕರಲ್ಲಿ ಬೇಯಿಸೋದು ಜನರೇ, ಕುಕ್ಕರಲ್ಲಿ ಇಟ್ಟು ಇರೋದು. ಆಮೇಲೆ ಪುಟ್ಟು ರೆಡಿ ಆಗುತ್ತೆ ಅಷ್ಟೇ ಅಲ್ಲ ಅಮ್ಮ? ಪುಟ್ಟು ರೆಡಿ ಆಗುತ್ತೆ ಅಷ್ಟೇ. ಚಿಕ್ಕ ಬಟ್ಲುಗೆ ಈ ಥರ ಹಾಕೋದು ಜನರೇ. ಇಡ್ಲಿ ಮಾಡ್ತಾರಲ್ಲ, ತಟ್ಟೆ ಇಡ್ಲಿ ಅಂತಾರಲ್ಲ, ಅದು ನಮ್ಮ ಭಾಷೆಯಲ್ಲಿ ಏನಮ್ಮ ಹೇಳ್ತಾರೆ?
ಪಾಪುಟ್ಟು.
ಪಾಪುಟ್ಟು ಅಂತ ಹೇಳ್ತಾರೆ ನಮ್ಮ ಭಾಷೆಯಲ್ಲಿ. ತಟ್ಟೆ ಇಡ್ಲಿ ಕನ್ನಡದಲ್ಲಿ ಹೇಳ್ತಾರೆ, ನಮ್ಮ ಭಾಷೆಯಲ್ಲಿ ಪಾಪುಟ್ಟು ಅಂತ ಹೇಳ್ತಾರೆ. ಯಾರ್ಯಾರು ಕುರ್ ನಮ್ಮ ಭಾಷೆಯವ್ರು ಇದ್ದ ಇದ್ದವರು ಕಮೆಂಟ್ ಮಾಡಿ ಜನರೇ, ಓಕೆನಾ?
ಕಾಯಿ ತುರಿ ಹಾಕಬೇಕು ಜನರೇ, ತೆಂಗಿನಕಾಯಿ ತುರಿ ಅಂತ ಜನರೇ. ಹಿಂಗೆ ಮಡಗೋದು. ಸೊ ಇದು ಇದಕ್ಕೇನಂತಾರೆ, ಸ್ಟ್ಯಾಂಡಾ ಮಮ್ಮಿ?
ಹ್ಞೂ
ನಮ್ಮ ಮಮ್ಮಿನ ಮಮ್ಮಿ ಅಂತ ಕರಿತೀನಿ. ಸೊ ಹಂಗಾಗಿ ಸ್ಟ್ಯಾಂಡ್ ಅಂತೆ ಜನರೇ. ಸೊ ಹಿಂಗೆ ಜೋಡಿಸಿ ಇಕ್ಕೋದು ಜನರೇ. ಜೋಡಿಸಿ ಇಕ್ಕಾಮೇಲೆ ಕುಕ್ಕರ್ಗೆ ಮಡಗದಾ?
ಹ್ಞೂ
ಜೋಡಿಸಿ ಇಕ್ಕಾಮೇಲೆ ಕುಕ್ಕರ್ಗೆ ಮಡಗದೆ. ಮೊಟ್ಟೆ ಇವಾಗ ಫುಲ್ಲು ಬೇಯ್ದಿದೆ. ಸೊ ಬನ್ನಿ ಜನರೇ, ಮೊಟ್ಟೆನ ಇವಾಗ ಇದನ್ನು ಇಟ್ಟುಬಿಟ್ಟು, ಇದು ಮೊಟ್ಟೆ ಬೇಯ್ದಿದ್ಯಾ?
ಹ್ಞೂ
ಹ್ಞೂ ಬೇಯ್ದಿದೆ ಅಂತೆ ಜನರೇ. ಬೇಯ್ದಿದ್ಯಾ? ಜೋರಾಗಿ ಹೇಳು, ಹೇಳು ಜೋರಾಗಿ ಅಮ್ಮ, ಮಾತಾಡು ಮಾತಾಡು.
ಹ್ಞೂ ಮೊಟ್ಟೆ ಬೇಯ್ದಿದೆ.
ಹ್ಞೂ ಬೌಲು ಇಟ್ಟಿದ್ದಾರೆ ಜನರೇ. ಸೊ ಬೌಲ್ ಅನ್ನೋಕ್ಕಿಂತ ಜಾಸ್ತಿ ಪಾತ್ರೆ ಜನರೇ. ನನಗೆ ಏನು ಹೇಳ್ಬೇಕು ಅಂತ ಗೊತ್ತಾಗೋದಿಲ್ಲ, ಅದಕ್ಕೆ ಎಣ್ಣೆ ಹಾಕ್ತಾ ಇದ್ದಾರೆ ಜನರು. ಇವಾಗ ಎಣ್ಣೆ ಹಾಕ್ತಾ ಇದ್ದಾರೆ ನೋಡಿ.
ಒಂದು ಎರಡು ಸ್ಪೂನ್ ಎಣ್ಣೆ, ಈರುಳ್ಳಿ.
ಈರುಳ್ಳಿ, ಹಸಿಮೆಣಸಿನ್ಕಾಯಿ, ಟೊಮೆಟೊ ಅಲ್ಲ ಅಮ್ಮ ಹಾಕೋದು ಜನರೇ.
ಹ್ಞೂ
ಸೊಪ್ಪು ಹಾಕ್ತಾ ಇದ್ದಾರೆ ಜನರೇ. ಮತ್ತೆ ಕರಿಬೇವು ಸೊಪ್ಪು ಹಾಕೋಕ್ಕಿಂತ ಮುಂಚೆ ಚೆನ್ನಾಗಿ ಮ್ಯಾಗಿ ಗ್ರೇಟ್ ಮಾಡಬೇಕು ಜನರೇ. ಹಿಂಗೆ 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 ಮ್ಯಾಗಿ ಗ್ರೇಟ್ ಮಾಡಬೇಕು ಜನರೇ. ಅರಿಶಿನ ಪುಡಿ ಹಾಕ್ತಾ ಇದ್ದಾರೆ ನೋಡಿ ಜನರೇ. ನೋಡಿ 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 ಯಾವ ಥರ ಹಾಕ್ತಾ ಇದ್ದಾರೆ ನೋಡಿ ಜನರೇ. ಅರಿಶಿನ ಪುಡಿ ಈ ಥರ ಕಲರ್ ಇರುತ್ತಾ? ಕಮೆಂಟ್ ಮಾಡಿ ಜನರೇ, ಕಮೆಂಟ್ ಮಾಡಿ. ಇವಾಗ ಅರಿಶಿನ ಪುಡಿ ಆಮೇಲೆ ಮ್ಯಾಗಿ ಗ್ರೇಟ್ ಅಂದರೆ ಮಿಕ್ಸ್ ಮಾಡಬೇಕು ಚೆನ್ನಾಗಿ. ಆದ ಮೇಲೆ ಖಾರ ಪುಡಿ, ಖಾರ ಮಿಕ್ಸ್ ಮಾಡಬೇಕು ಜನರೇ. ಹಾ ಮಿಕ್ಸಿ ಮಿಕ್ಸು ಚೆನ್ನಾಗಿ ಮಿಕ್ಸ್ ಮಾಡಿ. ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಬೇಕು. ಎಷ್ಟು ಹಾಕ್ಬೇಕಮ್ಮ?
ಒಂದೂವರೆ ಸ್ಪೂನು.
ಒಂದೂವರೆ ಸ್ಪೂನು ಅಂತೆ ಜನರೇ. ಮೆಲ್ಲಗೆ ಹೇಳ್ತಿದ್ದಾರೆ, ಜೋರಿಗೆ ಹೇಳಲ್ಲ ನಂತರ. ಆಮೇಲೆ ಚೆನ್ನಾಗಿ ಹಾಕಿ ಮಿಕ್ಸು ಮಾಡಬೇಕು ಮಾಡಬೇಕು ಮಿಕ್ಸು ಚೆನ್ನಾಗಿ ಹಾಕಿ ಮಿಕ್ಸ್ ಮಾಡಬೇಕು ಜನರೇ. ಹಾಂ ಆಮೇಲೆ ರುಬ್ಬಿರೋದನ್ನ ತೆಗ್ದು ಹಾಕ್ಬೇಕಾ?
ಹ್ಞೂ
ರುಬ್ಬಿರೋದು ತೆಗ್ದು ಹಾಕೋದು ಜನರೇ. ರುಬ್ಬಿರೋದು
ಮಸಾಲೆ.
ಮಸಾಲೆ, ರುಬ್ಬಿರೋ ಮಸಾಲೆ ತೆಗ್ದು ಹಾಕೋದು, ತೆಗ್ದು ಹಾಕೋದು.
ಹ್ಞೂ
ಚೆನ್ನಾಗಿ ಮ್ಯಾಗಿ ಗ್ರೇಟ್ ಮಾಡೋಣ ಮಾಡೋಣ ಜನರೇ. ಮ್ಯಾಗಿ ಗ್ರೇಟ್ನ ಮಾಡೋಣ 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 ಚೆನ್ನಾಗಿ ಮ್ಯಾಗಿ ಗ್ರೇಟ್, ಚೆನ್ನಾಗಿ ಮ್ಯಾಗಿ ಗ್ರೇಟ್ ಮಾಡಬೇಕಲ್ಲ, ಮಾಡೋಣ ಮಾಡೋಣ.
ಚಿಕನ್ ಮಸಾಲೆ ಹಾಕ್ತಾ ಇದ್ದಾರೆ ಜನರೇ. ಏನು ಮಸಾಲೆ ಮಮ್ಮಿ?
ಚಿಕನ್ ಮಸಾಲೆ ಸ್ವಲ್ಪ.
ಚಿಕನ್ ಮಸಾಲೆ ನೋಡಿ ಜನರೇ. ಮೊಟ್ಟೆಗೆ ಚಿಕನ್ ಮಸಾಲೆ ಹಾಕ್ತಾರಾ ಅಂತ ಕಮೆಂಟ್ ಮಾಡಿ ಜನರೇ. ಡಿಫ್ರೆಂಟ್ ಕಿಪ್ಪಿ ಅಂದ್ರೇನೆ ಡಿಫ್ರೆಂಟ್. ಏನ್ ಹಾಕ್ತೀಯ ಅಮ್ಮ?
ಮೊಟ್ಟೆ.
ಮೊಟ್ಟೆ, ಮೊಟ್ಟೆ ಹಾಕ್ತಾರೆ ಮೊಟ್ಟೆ ಜನರೇ. ಯಾರ್ಯಾರಿಗೆ ಮೊಟ್ಟೆ ಖುಷಿ ಇಷ್ಟ? ಖುಷಿ ಅಂದ್ರೆ ಇಷ್ಟ ಜನರೇ. ನಮ್ಮ ಭಾಷೆ ಖುಷಿ ಅಂತಾರೆ. ಇವಾಗ ನಾನು ಮ್ಯಾಗ್ರೇಟ್ ಮಾಡ್ತಾ ಇದ್ದೀನಿ. ಸೊ ಮ್ಯಾಗ್ರೇಟು ಅನ್ಸುತ್ತೆ ಜನರೇ, ಅದಕ್ಕೆ ಉಪ್ಪು ಸ್ವಲ್ಪ. ರೀ ಫೈನಲ್ ಲುಕ್ ಹಿಂಗಿದೆ ಜನರೇ. ಅದು ಓಪನ್ ಮಾಡಿ ತೋರಿಸ್ತೀನಿ ರೀ ಜನರೇ, ಹಿಂಗೆ ಅಂತೆಲ್ಲ ತೋರಿಸ್ತೀನಿ. ಸಾರು ಇವಾಗ ಕುದೀತಾ ಇದೆ ಜನರೇ. ಹಿಂಗೆ ಕಟ್ ಮಾಡಬೇಕು. ಹ್ಞೂ ಈ ಥರ ಈ ಥರ ಕಟ್ ಮಾಡಬೇಕು. ಈ ಥರ ಕಟ್ ಮಾಡಿಬಿಟ್ಟು ಫೈನಲ್ ಈ ಥರ ಬಂದಿದೆ. ಸೊ ಈ ಥರ ಫೈನಲ್ ಮೊಟ್ಟೆ ಸಾರು ನೋಡಿ, ಫೈನಲ್ ಈ ಥರ ಬಂದಿದೆ ಜನ, ನೋಡಿದ್ರಾ?